ಪ್ರತ್ಯಕ್ಷ ಶಾಸ್ತ್ರ ಎಷ್ಟು ಕಾಲದವರೆಗೆ ಸೂರ್ಯಚಂದ್ರರು ನಮ್ಮ ಕಣ್ಣಿಗೆ ಗೋಚರಿಸ್ತಾರೋ ಅಷ್ಟು ಕಾಲದವರೆಗೆ ಜ್ಯೋತಿಷ್ಯ ಶಾಸ್ತ್ರ ಅಂತ ಹೇಳುವಂತಹದ್ದು ಪ್ರಮಾಣೀಭೂತವಾಗಿ ನಮ್ಮನ್ನ ಕತ್ತಲೆಯಿಂದ ಬೆಳಕಿನೆಡೆಗೆ ಕೊಂಡು ಹೋಗ್ತದೆ ಅಂತ ಹೇಳುವಂಥದ್ದಾಗ್ತದೆ ಜ್ಯೋತಿಷ್ಶಾಸ್ತ್ರದ ಪ್ರಧಾನ ವಿಚಾರ. ಆಮೇಲೆ ಶಿಕ್ಷಾ, ವ್ಯಾಕರಣಂ, ಛಂದ, ನಿರುಕ್ತ, ಜ್ಯೋತಿಷ ಅಂತ ಹೇಳುವಂಥದ್ದು, ಕಲ್ಪ ಅಂತ ಹೇಳಿ 6 ಅಂಗಗಳು ವೇದಕ್ಕೆ ಅಂತ ಹೇಳುವಂತಹದ್ದು ಶಾಸ್ತ್ರ. ವೇದ ಅಂತ ಹೇಳಿದರೆ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ ಅಂತ ಹೇಳಿ ಚತುರ್ಧ ವಿಭಾಗವನ್ನು ಮಾಡಿದರೂ ಕೂಡ ವೇದ ಅಂತ ಹೇಳುವಂಥದ್ದಕ್ಕೆ ಅರ್ಥ ಒಂದೇ, ಜ್ಞಾನ ಅಂತ ಹೇಳುವಂಥದ್ದು. ಯಾವ ಜ್ಞಾನವನ್ನು ನಾವು ಅರಸ್ತಾ ಹೋಗ್ತೇವೋ ಆ ಜ್ಞಾನವನ್ನು ನಮಗೆ ವೇದ ನೀಡುತ್ತದೆ ಅಂತ ಹೇಳುವಂತಹ ವಿಚಾರವಾಗಿ ವೇದಕ್ಕೆ ವೇದತ್ವ ಅಂತ ಹೇಳುವಂಥದ್ದು. ಆ ವೇದಕ್ಕೆ 6 ಅಂಗಗಳು ಶಿಕ್ಷಾ ವ್ಯಾಕರಣಾದಿಗಳುಂಟು. ಆ 6 ಅಂಗಗಳನ್ನು ಈ ವೇದವನ್ನು ಒಂದು ಪುರುಷ ಸ್ವರೂಪದಲ್ಲಿ ಚಿಂತನೆಯನ್ನು ಮಾಡಿ ಆ ಷಡಂಗಗಳನ್ನು 6 ಅಂಗಗಳನ್ನಾಗಿ ವಿಭಾಗ ಮಾಡಿದಾಗ ಜ್ಯೋತಿಷ ಶಾಸ್ತ್ರಕ್ಕೆ ಕಣ್ಣಿನ ಸ್ಥಾನವನ್ನು ಕಲ್ಪನೆ ಮಾಡುತ್ತಾರೆ. ಚಕ್ಷುರ್ವಿನಾಕಃ ಪುರುಷತ್ವಮೇತಿ ಅಂತ ಹೇಳಿದ ಹಾಗೆ ಕಣ್ಣಿಲ್ಲದೆ ಇದ್ದವನು ಏನು ಮಾಡಲಿಕ್ಕೆ ಸಾಧ್ಯ ಉಂಟು ಅಂತ ಹೇಳುವಂಥದ್ದು. ಬಾಕಿ ಯಾವುದೇ ಅಂಗಗಳಿಲ್ಲದಿದ್ದರೂ ಅದರ ಸೌಂದರ್ಯವನ್ನು ಆಯಾಯ ಸಂದರ್ಭದಲ್ಲಿ ಸಂದರ್ಭೋಚಿತವಾಗಿ ಆಸ್ವಾದಿಸಲಿಕ್ಕಾಗ್ತದೆ. ಆದರೆ ಕಣ್ಣೊಂದು ಇಲ್ಲ ಅಂತ ಹೇಳಿದರೆ ಅವನಿಗೆ ಪುರುಷತ್ವ ಅಂತ ಹೇಳುವಂಥದ್ದನ್ನೇ ಅರಿಲಿಕ್ಕೆ ಅಸಾಧ್ಯ ಅಂತ ಹೇಳುವಂಥದ್ದು ಸೂಕ್ಷ್ಮ ದೃಷ್ಟಿಯಿಂದ ಶಾಸ್ತ್ರದಲ್ಲಿ ಉದ್ಭೂತವಾಗಿದೆ. ಹಾಗಾಗಿ ಈ ಜ್ಯೋತಿಷ್ಯ ಶಾಸ್ತ್ರಕ್ಕೆ ವೇದಾಂಗದಲ್ಲಿ ಪ್ರಾಧಾನ್ಯತೆ. ಇನ್ನು ಜ್ಯೋತಿಷ್ಯ ಅಂತ ಹೇಳಿದರೆ ಸ್ಕಂಧತ್ರಯಾತ್ಮಕಂ ಜ್ಯೋತಿಷ್ ಶಾಸ್ತ್ರಂ ಅಂತ ಹೇಳುವಂಥದ್ದು ಸ್ಕಂಧತ್ರಯಾತ್ಮಕವಾಗಿದೆ ಅಂತ ಹೇಳಿದರೆ ಒಂದು ಗಣಿತ, ಇನ್ನೊಂದು ಸಂಹಿತ, ಮತ್ತೊಂದು ಹೋರ ಅಂತ ಹೇಳಿ ತ್ರಿಸ್ಕಂಧಾತ್ಮಕವಾಗಿದೆ. ಹೋರ ಅಂತ ಹೇಳಿದರೆ ಅಹೋರಾತ್ರ ಶಬ್ದದಿಂದ ನಿಷ್ಪನ್ನವಾದಂತಹ ಶಬ್ದದ ಮುಖಾಂತರವಾಗಿ ನಮಗೆ ಯಾವುದು ಕಾಣುವುದಿಲ್ವೋ, ಅಂದರೆ ಅಜ್ಞಾನವನ್ನು ದೂರ ಮಾಡಿ ಜ್ಞಾನವನ್ನು, ನಮ್ಮ ಕಷ್ಟಗಳನ್ನು ಕಾರ್ಪಣ್ಯಗಳನ್ನು ದೂರ ಮಾಡಿ ಅದಕ್ಕಿರುವ ದೂರ ಮಾಡಲಿಕ್ಕಿರುವಂತಹ ಮಾರ್ಗವನ್ನು ತೋರಿಸ್ಲಿಕ್ಕಿರುವಂತಹದ್ದು ಹೋರ ಅಂತ ಹೇಳುವಂಥದ್ದು. ಅದರಲ್ಲಿ ಜಾತಕ, ಪ್ರಶ್ನೆ ಇತ್ಯಾದಿಗಳೆಲ್ಲ ಬರ್ತದೆ. ಆಮೇಲೆ ಸಿದ್ಧಾಂತ ಅಂತ ಕೇಳಿದರೆ ಅಂತೆ ಸಿದ್ಧಾಹ ಇತಿ ಸಿದ್ಧಾಂತ ಅಂತ ಹೇಳುವಂಥದ್ದು, ಸಿದ್ಧಾಂತ ಅಂತ ಹೇಳುವಂಥದ್ದು ಆಗ್ತದೆ ಅದರ ನಿರ್ವಚನ. ಅಂದರೆ ಅದು ಸಿದ್ಧ ಆಗಿದೆ ಅಂತ, ಇದು ಹೀಗೆ ಅಂತ. ಅದರಲ್ಲಿ ಈ ಭೂಕಂಪ, ಸುನಾಮಿ ಇತ್ಯಾದಿ ಲೋಕ ವಿಚಾರಗಳು, ರಾಜರ ವಿಚಾರಗಳು, ಧೂಮಕೇತು, ಉಪಗ್ರಹಗಳು, ಇಂತಹ ವಿಚಾರಗಳೆಲ್ಲ ಅದರಲ್ಲಿ ಉಕ್ತ ಆಗಿದೆ ಅಂತ. ತದನಂತರ ಗಣಿತ ಅಂತ ಹೇಳುವಂಥದ್ದು ಸಾಮಾನ್ಯವಾಗಿ ಎಲ್ಲರಿಗೂ ಪರಿಚಯ ಇರುವಂತೆ ಬೀಜಗಣಿತ, ರೇಖಾಗಣಿತ, ಅಂಕಗಣಿತವೇ ಮೊದಲಾಗಿ ಗ್ರಹಗಣಿತ ಅಂದರೆ ನಮ್ಮಿಂದ ಎಷ್ಟು ದೂರದಲ್ಲಿ ಸೂರ್ಯ ಇದ್ದಾನೆ, ನಮ್ಮಿಂದ ಎಷ್ಟು ದೂರದಲ್ಲಿ ಚಂದ್ರ ಇದ್ದಾನೆ, ಯಾವಾಗ ಗ್ರಹಣ ಆಗ್ತದೆ, ಯಾವಾಗ ಸೂರ್ಯೋದಯ ಆಗ್ತದೆ, ಯಾವಾಗ ಸೂರ್ಯಾಸ್ತ ಆಗ್ತದೆ, ಗ್ರಹ ಮಧ್ಯಮ, ಆಮೇಲೆ ಗ್ರಹ ಉಚ್ಚ ಇತ್ಯಾದಿ ಎಲ್ಲವನ್ನ ಒಳಗೊಂಡಂತಹ ಆ ಪ್ರಕರಣವೇ ಗಣಿತ ಪ್ರಕರಣ ಅಂತ. ಹೀಗೆ ಈ ತ್ರಿಸ್ಕಂಧಾತ್ಮಕವಾದಂತಹ ಜ್ಯೋತಿಷ್ಯವನ್ನು, ಅದರ ಉಪಯೋಗವನ್ನು ಎಲ್ಲರೂ ಕೂಡ ಅರಿತುಕೊಂಡು ಆ ಶಾಸ್ತ್ರಕ್ಕೆ ಗೌರವ ನಮನವನ್ನು ಅರ್ಪಿಸುತ್ತಾ ಈ ಶಾಸ್ತ್ರ ಸೇವೆಯನ್ನು ಮಾಡಲಿಕ್ಕೆ ಅವಕಾಶವನ್ನು ಅನುಗ್ರಹಿಸಿದಂತಹ ಆ ಭಗವಂತನಿಗೂ ಮನಸಾ ಸಾಷ್ಟಾಂಗ ನಮಸ್ಕಾರವನ್ನು ಅರ್ಪಿಸುತ್ತಾ ಹರಿ ಓಂ ಸ್ವಸ್ತಿ.